ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣ ಪಾಂಡವರಿಗೆ ಇಂದ್ರಪ್ರಸ್ಥ ನಗರವನ್ನು ಕಟ್ಟಲಿಕ್ಕೆ ಸಹಾಯ ಮಾಡಿಬಿಟ್ಟು ದ್ವಾರಕೆಗೆ ಹಿಂತಿರುಗಿ ಬರ್ತಾನೆ. ದ್ವಾರಕೆಯಲ್ಲಿದ್ದ ಎಲ್ಲರೂ ಬಂದು ಅವನನ್ನು ಸ್ವಾಗತ ಮಾಡ್ತಾರೆ. ಆದರೆ ಸತ್ರಾಜಿತ್ ಮಾತ್ರ ತನ್ನ ಕುಟುಂಬದವರು ಯಾರೂ ಹೋಗಕೂಡ್ದು ಅಂತ ಹೇಳಿರ್ತಾನೆ. ಹಾಗಾಗಿ ಅವನ ಕುಟುಂಬದವರು ಮತ್ತು ಅವನಿಗೆ ತುಂಬ ಪರಮಾಪ್ತರಾಗಿರೋರು ಮಾತ್ರ ಹೋಗಿರೋದಿಲ್ಲ. ಆದರೆ ಈ ಸತ್ರಾಜಿತನ ಮಗಳು ಸತ್ಯ ಅಥವಾ ಸತ್ಯಭಾಮ ಅಂತಿರ್ತಾಳೆ. ಅವಳು ಕೃಷ್ಣನಲ್ಲಿ ಅನುರಾಗವನ್ನು ಹೊಂದಿರ್ತಾಳೆ. ಅವಳು ಕದ್ದು ಮುಚ್ಚಿ ಅವನನ್ನು ಕಾಣಲಿಕ್ಕೆ ಅಂತ ಹೋಗಿರ್ತಾಳೆ. ಅವನನ್ನು ನೋಡಿಬಿಟ್ಟು ಬಂದು ಹಳೆಯ ಕಥೆಯನ್ನೆಲ್ಲ ಅವಳು ನೆನೆಸ್ಕೊತಾ ಇರ್ತಾಳೆ. ಸಾತ್ಯಕಿಯನ್ನು ಅವಳು ಅಪಹರಣ ಮಾಡಿರ್ತಾಳೆ. ಆನಂತರ ಕೃಷ್ಣನಿಗೆ ಸಹಾಯ ಮಾಡೋಕ್ಕೋಸ್ಕರ ಅವಳು ತನ್ನ ತಂದೆಯ ಒಂದು ಕುದುರೆಗಳನ್ನು ಮತ್ತು ರಥಗಳನ್ನು, ಯುದ್ಧ ಸಾಮಗ್ರಿಗಳನ್ನು ಕೊಟ್ಟಿರ್ತಾಳೆ. ಇದಕ್ಕೆ ಪ್ರತಿಯಾಗಿ ಕೃಷ್ಣನನ್ನು ಗೆಲ್ಲೋ ತನ್ನ ಆಸೆಗೆ ಅವನು ನೆರವಾಗಬೇಕು ಅಂತ ಅವನಿಂದ ಭಾಷೆಯನ್ನು ತಗೊಂಡಿರ್ತಾಳೆ. ಹಾಗೆಯೇ ಇನ್ನಷ್ಟು ಕೃಷ್ಣನಿಗೆ ಹತ್ತಿರ ಆಗಬೇಕು ಅಂತ ಹೇಳಿಬಿಟ್ಟು ಕೃಷ್ಣನ ಹೆಂಡಿರ ಹತ್ತಿರ ಬೇಕಾದಷ್ಟು ಪ್ರಯತ್ನವನ್ನು ಕೂಡ ಸತ್ಯಭಾಮೆ ಮಾಡ್ತಾಳೆ. ಆದರೆ ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಏಕೆಂದರೆ ವಿದರ್ಭದ ರಾಜಕುಮಾರಿಯಾದ ರುಕ್ಮಿಣಿ ಬಹಳ ಎಚ್ಚರದಿಂದ ಬಲು ದೂರದಿಂದ ಸಜ್ಜನಿಕೆ ತೋರಿಸ್ತಾ ಇರ್ತಾಳೆ. ಇನ್ನು ಕರವೀರ್ಪುರದ ರಾಜಕುಮಾರಿ ಶೈಬ್ಯೆ ಅವಳನ್ನು ಮಗುವಿನ ಥರ ನಡೆಸ್ಕೊತಾ ಇರ್ತಾಳೆ. ಅವನ ತಾಯಿಯ ಕೃಪೆಯನ್ನು ಪಡಿಬೇಕು ಅಂತ ಹೇಳಿಬಿಟ್ಟು ದೇವಕಿ ಹತ್ರಕ್ಕೆ ಹೋಗ್ತಾಳೆ. ಆ ಪ್ರಯತ್ನ ಕೂಡ ವಿಫಲ ಆಗುತ್ತೆ. ಯಾಕೆ ಅಂತಂದರೆ ಇವಳು ಸತ್ರಾಜಿತ್ತನ ಮಗಳು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆ ಸತ್ರಾಜಿತ್ತು ಕೃಷ್ಣನಿಗೆ ವೈರಿ ಅಂತಲೂ ಗೊತ್ತಾಗಿರುತ್ತೆ. ಹಾಗಾಗಿ ಅವ್ರು ಯಾರು ಇವಳ ಗೆಳೆತನವನ್ನು ಮಾಡೋಕ್ಕೆ ಸಿದ್ಧವಾಗಿರೋದಿಲ್ಲ. ಆದರೆ ತನ್ನ ಸೋಲನ್ನು ಒಪ್ಪಿಕೊಳ್ಳೋಕ್ಕೆ ಸತ್ಯಭಾಮೆ ಸಿದ್ಧ ಇರೋದಿಲ್ಲ. ಅವಳೇನು ಮಾಡ್ತಾಳೆ, ಕೃಷ್ಣನ ತಂಗಿ ಸುಭದ್ರೆಯ ಗೆಳೆತನವನ್ನು ಮಾಡ್ತಾಳೆ. ಸುಭದ್ರೆ ಬಹಳ ಉಲ್ಲಾಸದ ಹುಡುಗಿ, ಬಹಳ ಸ್ಪಷ್ಟವಾದ ಮಾತು, ಬಹಳ ಹುರುಪಿನ ಸ್ವಭಾವ, ಸಂತೋಷದ ಸ್ವಭಾವ. ಹಾಗಾಗಿ ಅವಳೇನು ಮಾಡ್ತಾಳೆ, ತನಗಿಂತ ಹಿರಿಯ ತರುಣಿ ಒಬ್ಬಳ ಗೆಳೆತನ ಆದರೆ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇವಳಲ್ಲಿ ಗೆಳೆತನವನ್ನು ಮಾಡಿಕೊಳ್ತಾಳೆ. ಅದ್ರ ಜೊತೆಗೆ ಇವಳು ಹೊಗಳಿಕೆಯನ್ನು ಮಾತು ಕೂಡ ಕೇಳಿ ಅವಳಿಗೆ ಬಹಳ ಸಂತೋಷ ಆಗ್ತಾ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಕೃಷ್ಣನ ಕುಟುಂಬದಲ್ಲಿ ಏನು ನಡೆಯುತ್ತೆ ಪ್ರತಿಯೊಂದು ಕೂಡ ಸುಭದ್ರೆಯ ಮುಖಾಂತರ ಸತ್ಯಭಾಮೆಗೆ ತಿಳಿತಾ ಇರುತ್ತೆ. ಹಿಂತಿರುಗಿ ಬಂದ ಈ ವೀರನನ್ನು ಸ್ವಾಗತಿಸೋಕ್ಕೆ ಅವಳ ತಂದೆ ಬರೋದಿಲ್ಲ. ಜೊತೆಗೆ ತನ್ನ ಕುಟುಂಬದವರು ಕೂಡ ಯಾರು ಹೋಗಬಾರ್ದು ಅಂತ ಅವನು ಹೇಳಿರ್ತಾನೆ. ಅವನು ಮತ್ತು ಅವನ ಗೆಳೆಯರ ಮನೆಯವರು ಕೂಡ ಹೋಗೋ ಹಾಗಿಲ್ಲ.
ಹಾಗಾಗಿ ಅವನೇನು ಮಾಡ್ತಾನೆ, ಒಂದು ಉಪಾಯವನ್ನು ಹೂಡಿ ಕೃಷ್ಣ ಬರಲಿಕ್ಕೆ ಇನ್ನೊಂದು 4 ದಿನ ಇದೆ ಅನ್ನುವಾಗ ಒಂದು ಯಜ್ಞ ಕಾರ್ಯವನ್ನು ಪ್ರಾರಂಭ ಮಾಡ್ತಾನೆ. ಯಾಕೆ ಅಂತಂದರೆ ಯಜ್ಞ ಕಾರ್ಯಕ್ಕೆ ಕೂತವರು ಎದ್ದು ಹೋಗೋಂಗಿಲ್ಲ ಅರ್ಧದಲ್ಲಿ, ಹಾಗಾಗಿ ನಮಗೆ ಹೋಗೋಕ್ಕಾಗಲಿಲ್ಲ ಅನ್ನೋ ಒಂದು ನೆಪವನ್ನು ಕೊಡಬಹುದು ಅಂತೇಳಿ ಯೋಚನೆ ಮಾಡ್ತಾನೆ. ಇದರ ಜೊತೆಗೆ ಅವನ ಗೆಳೆಯರು ಕೂಡ ಅದನ್ನೇ ಒಂದು ನೆಪವನ್ನು ಮಾಡಿಕೊಂಡು ಎಲ್ಲರೂ ಯಜ್ಞಕುಂಡದ ಸುತ್ತ ಕೂತ್ಕೊಂಡು ಅಲ್ಲಿಗೆ ಹೋಗೋದನ್ನು ಅವರೆಲ್ಲರೂ ತಪ್ಪಿಸ್ಕೊಂಡಿರ್ತಾರೆ. ಇದೆಲ್ಲ ಸತ್ಯಭಾಮೆಗೆ ಸ್ಪಷ್ಟವಾಗಿ ಅರ್ಥನೂ ಆಗಿರುತ್ತೆ. ಆದರೆ ತಾನು ಮಾತ್ರ ಹೇಗಾದರೂ ಹೋಗಿ ಕೃಷ್ಣನನ್ನು ಬರಮಾಡಿಕೊಳ್ಳಬೇಕು ಅಂತ ನಿಶ್ಚಯ ಮಾಡ್ಕೊಂಬಿಟ್ಟಿರ್ತಾಳೆ. ಅವನು ವೈಭವದಿಂದ ಹಿಂದಿರುಗಿದ್ದಾನೆ, ಜೊತೆಗೆ ಒಂದು ದೈವಿ ಪ್ರಭೆ ಬೇರೆ ಅವನಿಗೆ ಸುತ್ತುವರೆದಿದೆ. ಈಗ ಅವನನ್ನು ಒರೆಸ್ಕೊಳ್ಳೋಕ್ಕೆ ತಾನು ಗಟ್ಟಿ ಪ್ರಯತ್ನವನ್ನು ಮಾಡಬೇಕು, ಆದರೆ ತನ್ನ ತಂದೆಯ ಸಿಟ್ಟನ್ನು ಕೂಡ ಎದುರಿಸಬೇಕು. ಇದೆಲ್ಲವನ್ನು ಅವಳು ಮನಸ್ಸಿನಲ್ಲಿ ಆಲೋಚನೆ ಮಾಡಿಕೊಂಡಿರ್ತಾಳೆ. ಇನ್ನು ಈ ದಿನ ಏನು ಮಾಡಿರ್ತಾಳೆ, ಸುಭದ್ರೆ ಜೊತೆಯಲ್ಲಿ ಸ್ವಾಗತ ಸಮಾರಂಭಕ್ಕೋಸ್ಕರ ಹೊರಟಂತಹ ಯಾದವ ತರುಣಿಯರ ಮೆರವಣಿಗೆಯಲ್ಲಿ ಅವಳು ಕೂಡ ಸೇರಿಕೊಂಡಿರ್ತಾಳೆ. ಆ ತರುಣಿಯರೆಲ್ಲರೂ ತಮ್ಮ ತಮ್ಮ ತಾಮ್ರದ ಬಿಂದಿಗೆಗಳನ್ನು ನೀರು ಹೊತ್ತು ತಗೊಂಬಂದಿರ್ತಾರೆ. ಅಂದರೆ ಪೂರ್ಣ ಕುಂಭ ಸ್ವಾಗತ ಅಂತ ಹೇಳಿಬಿಟ್ಟು, ಕುಂಭ ಅಂದರೆ ಕೊಡಗಳು ಅಥವಾ ಮಡಿಕೆಗಳು ಅಂತ. ಆ ಹೆಣ್ಮಕ್ಳೆಲ್ಲರೂ ಹಿತ್ತಾಳೆ ತಾಮ್ರದ ಬಿಂದಿಗೆಗಳನ್ನು ತಂದಿರ್ತಾರೆ. ಇವಳು ಬಂಗಾರದ ನೀರು ಸವರಿದ್ದ ಬಿಂದಿಗೆ, ಅಂದರೆ ಬಂಗಾರದ ಬಿಂದಿಗೆಯನ್ನು ತಂದಿರ್ತಾಳೆ. ಅಲ್ಲಿದ್ದವರೆಲ್ಲರೂ ಇದನ್ನು ಅಸೂಯೆಯಿಂದಲೇ ನೋಡ್ತಾ ಇರ್ತಾರೆ. ಅವರ ಅಸೂಯೆ ಪಟ್ಟಿದ್ದು ನೋಡಿ ಇವಳಿಗೆ ಸಂತೋಷ ಜಾಸ್ತಿ ಆಗ್ತಾ ಇರುತ್ತೆ. ಏಕೆಂದರೆ ಯಾದವ ಸಮಾಜದ ಅಂತಸ್ತುಗಳಲ್ಲಿ ಅವರ ಕುಟುಂಬಗಳು ಎಷ್ಟೇ ಉನ್ನತ ಆಗಿದ್ದರೂ ಕೂಡ ಕುಟುಂಬದಲ್ಲಿ ಅಂದರೆ ಈ ದ್ವಾರಕೆಯಲ್ಲಿ ಇವರ ಕುಟುಂಬನೇ ಅತ್ಯಂತ ಐಶ್ವರ್ಯ ಸಂಪನ್ನವಾಗಿರುತ್ತೆ. ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಇವಳು ಅಂದ್ಕೊತಾ ಇರ್ತಾಳೆ, ತನ್ನ ತಂದೆ ಸತ್ರಾಜಿತನನ್ನು ಈ ಯಾದವ ಪ್ರಮುಖರು ತುಂಬ ಕೀಳಾಗಿ ನಡೆಸ್ಕೊಳ್ತಾರೆ, ಅದರಲ್ಲಿ ಆ ಮುದುಕ ಅಕ್ರೂರ ಬಹಳ ಮೂರ್ಖತನ ಮಾಡಿದ್ದಾನೆ ಅಂತ ಇವಳು ಅನ್ಕೊತಾ ಇರ್ತಾಳೆ. ಯಾಕೆ ಅಂದರೆ ಕೆಲವು ತಿಂಗಳ ಕೆಳಗಡೆ ಅಕ್ರೂರ ಇಲ್ಲಿಗೆ ಬಂದಾಗ ಪಾಂಡವರಿಗೆ ತನ್ನ ಕುದುರೆಗಳಲ್ಲಿ ಮತ್ತು ರಥಗಳಲ್ಲಿ ಹಸುಗಳಲ್ಲಿ ಬಂಗಾರದಲ್ಲಿ 5ನೇ ಒಂದು ಭಾಗವನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಕೃಷ್ಣ ಹೇಳಿ ಕಳಿಸಿರ್ತಾನೆ. ಕೃಷ್ಣ ಹೇಳಿದ್ದು ಪಾಂಡವರಿಗೆ ಸಹಾಯ ಆಗಲಿ, ಹೊಸ ನಗರವನ್ನು ಕಟ್ಟಲಿಕ್ಕೆ ಅಂತ ಹೇಳಿಬಿಟ್ಟು. ಆದರೆ ಸತ್ರಾಜಿತ ಮತ್ತು ಅವನ ಕುಟುಂಬ ವರ್ಗದವರು ಮತ್ತು ಅವನ ಗೆಳೆಯರು ಎಲ್ಲರಿಗೂ ಕೂಡ ಇದು ಶುದ್ಧ ಮೂರ್ಖತನದ ಕೆಲಸ ಅನ್ನಿಸ್ತಿರುತ್ತೆ. ಏಕೆಂದರೆ ಯಾದವರೇನು ಪಾಂಡವರಿಗೆ ಸಾಮಂತ್ರ ಅಲ್ಲ, ಹಾಗಿರ್ಬೇಕಾದ್ರೆ ಹೆಚ್ಚಿನ ಕಪ್ಪ ಯಾಕೆ ಕೊಡಬೇಕು? ಹಾಗಾಗಿ ಇವಳ ತಂದೆ ಅದನ್ನು ತಿರಸ್ಕರಿಸಿರ್ತಾನೆ. ಅದು ಇವಳಿಗೆ ನ್ಯಾಯವಾಗಿ ಕಂಡಿರುತ್ತೆ. ಭಗವಾನ್ ಸೂರ್ಯನ ಅನುಗ್ರಹದಿಂದ ಸತ್ರಾಜಿತನಿಗೆ ಲಭಿಸಿರೋ ಐಶ್ವರ್ಯವನ್ನು ಅವನು ಯಾಕೆ ಬಿಟ್ಟುಕೊಡ್ಬೇಕು? ಅವನಲ್ಲಿರೋ ಐಶ್ವರ್ಯ ಪಾಂಡುಸುತರಿಗೆ ಕೊಡೋಕ್ಕೋಸ್ಕರ ಏನಲ್ವಲ್ಲ ಅಂಥೇಳಿ ಅಂದ್ಕೊತಾ ಇರ್ತಾಳೆ. ಆವತ್ತಿನಿಂದ ಅವಳ ತಂದೆ ಮೇಲೆ ಮತ್ತು ಅವನ ಗೆಳೆಯರ ಮೇಲೆ ಈ ಯಾದವ ಮುಖ್ಯರೆಲ್ಲರಿಗೂ ಬಹಳ ಅಸಮಾಧಾನ ಇರುತ್ತೆ. ಅದು ಅವಳ ತಂದೆ ತಪ್ಪಲ್ಲ, ಏಕೆಂದರೆ ಬಡವರಿಗೆ ಯಾವಾಗಲೂ ಭಾಗ್ಯವಂತರ ಭಾಗ್ಯವನ್ನು ಕಂಡು ಹೊಟ್ಟೆ ಉರ್ಕೊಳ್ತಾ ಇರ್ತಾರೆ. ನಮ್ಮಪ್ಪನೇ ಸರಿ ಅಂಥೇಳಿ ಸತ್ಯ ಅಂದ್ಕೊತಿರ್ತಾಳೆ. ಅಂತೂ ಹೆಂಗಸರ ಆ ಮೆರವಣಿಗೆಯಲ್ಲಿ ಸುಭದ್ರೆ ಜೊತೆಗೆ ಇವಳು ಸೇರಿಕೊಳ್ತಾಳೆ. ಆ ಊರಿನ ದ್ವಾರಕ್ಕೆ ಬಂದಾಗ ಹೆಂಗಸರು ಎರಡು ಸಾಲಲ್ಲಿ ನಿಂತಿರ್ತಾರೆ. ಎರಡು ಕಡೆಗಳಲ್ಲೂ ಕೂಡ ಸ್ವಾಗತ ಗೀತೆಗಳನ್ನು ಹಾಡ್ತಾ ಇರ್ತಾರೆ. ಬ್ರಾಹ್ಮಣರು ಮಂತ್ರಘೋಷವನ್ನು ಮಾಡಿ ಅಕ್ಷತೆ ಹಾಕ್ತಿರ್ತಾರೆ. ಆ ವೀರರಿಗೆ ಭಗವಂತನ ಅನುಗ್ರಹ ಇರಲಿ ಅಂತ ಹರಸ್ತಾ ಇರ್ತಾರೆ. ಆ ನೋಟವನ್ನು ಮರೀಲಿಕ್ಕೆ ಇವಳಿಗೆ ಸಾಧ್ಯನೇ ಆಗೋದಿಲ್ಲ. ಇನ್ನು ಕೃಷ್ಣ ಮತ್ತು ಬಲರಾಮರ ಮುಂದಾಳತನದಲ್ಲಿ ಯಾದವರೆಲ್ಲರೂ ರಥಗಳಿಂದ ಇಳಿದು ಬಂದುಬಿಟ್ಟು ಉಗ್ರಸೇನ ರಾಜನಿಗೆ, ವಸುದೇವನಿಗೆ, ಸತ್ಯಕನಿಗೆ, ಇತರರಿಗೆಲ್ಲರಿಗೂ ನಮಸ್ತಾರೆ, ಅಂದರೆ ನಮಸ್ಕಾರ ಮಾಡ್ತಾರೆ. ಆಗ ಇವಳು ಅವನನ್ನು ನೋಡ್ತಾಳೆ. ಎಷ್ಟು ಚೆಲುವ ಅಲ್ವಾ ಇವನು, ಎಷ್ಟು ಸುರದ್ರೂಪ, ಎಂಥ ಯೌವನ ಇವಂದು, ಅವನ ಉಟ್ಟ ಉಡುಗೆ ತೊಟ್ಟ ತೊಡುಗೆ ಕೂಡ ಎಷ್ಟು ಸರಿಯಾಗಿದೆ. ಇತರರ ಎಲ್ಲರನ್ನು ಒಂದು ಹೋಲಿಕೆ ಮಾಡಿದ್ರೆ ಇವನು ತುಂಬ ಸುಂದರವಾಗಿದ್ದಾನೆ ಅಂತ ಅವಳಿಗೆ ಅನಿಸುತ್ತೆ. ಅವಳ ಎದೆ ವೇಗವಾಗಿ ಬಡ್ಕೊಳ್ಳೋಕ್ಕೆ ಶುರು ಆಗುತ್ತೆ. ಅವನ ಕಾಲ ಮೇಲೆ ಹೋಗಿ ಬೀಳಬೇಕು, ಅವನ ದೇಹದ ಒಂದು ಭಾಗ ತಾನು ಆಗಿಬಿಡಬೇಕು ಅಂತೆಲ್ಲ ಯೋಚನೆ ಬರುತ್ತೆ. ಇನ್ನು ಊರಲ್ಲೆಲ್ಲ ಆ ಮೆರವಣಿಗೆ ಮುಂದುವರಿಯುತ್ತೆ. ಸುಭದ್ರೆ ಹೆಂಗಸರ ಮುಂದಾಳಾಗಿರ್ತಾಳೆ. ಬೀದಿಯಲ್ಲಿ ಜನರ ಗುಂಪು ಕಿಕ್ಕಿರಿದಿರುತ್ತೆ. ಇವಳ ತಂದೆ ಮತ್ತು ಇವಳ ಚಿಕ್ಕಪ್ಪ, ಅವನ ಗೆಳೆಯರು ಇಷ್ಟು ಜನನ್ನು ಬಿಟ್ಟು ಉಳಿದ ಎಲ್ಲ ಯಾದವ ಪ್ರಮುಖರು ಕೂಡ ಅಲ್ಲಿ ಬಂದಿರ್ತಾರೆ. ಅಲ್ಲಿ ನಡೆದದ್ದನ್ನೆಲ್ಲ ಅವಳ ನೆನಪು ಮತ್ತೆ ಮತ್ತೆ ತೋರಿಸ್ತಾ ಇರುತ್ತೆ. ವಸುದೇವನ ಅರಮನೆ ಮುಂದೆ ಮೆರವಣಿಗೆ ನಿಂತ್ಕೊಳ್ಳುತ್ತೆ. ಮೆರವಣಿಗೆ ಜನರು ಕೂಡ ಎಲ್ಲರೂ ಚದುರ್ತಾರೆ. ತನ್ನನ್ನು ಎಳ್ಕೊಂಡು ಕೃಷ್ಣನ ಬಳಿಗೆ ಸುಭದ್ರೆ ಓಡ್ತಾಳೆ. ಕೃಷ್ಣನ ಹತ್ತಿರಕ್ಕೆ ಹೋದಾಗ ಆ ಸುಭದ್ರೆ ತನ್ನ ಹತ್ತಿರ ಇದ್ದ ಬಿಂದಿಗೆಯನ್ನು ಪಕ್ಕ ಇದ್ದ ಇನ್ನೊಬ್ಬ ಹೆಣ್ಣಿಗೆ ಕೊಟ್ಟು ಇವಳು ಎಳೆ ಮಗುವೇನೋ ಅನ್ನೋ ಹಾಗೆ ಕೃಷ್ಣನ ತೋಳಿನಲ್ಲಿ ಹೋಗಿ ಬೀಳ್ತಾಳೆ ಸುಭದ್ರೆ. ಇವಳ ಈ ಸ್ವಭಾವ ಅನೇಕರಿಗೆ ಅಸಹ್ಯ ಅನಿಸುತ್ತೆ. ಏಕೆಂದರೆ ಇವಳಿಗೆ ಅಂದರೆ ಈ ಸುಭದ್ರೆಗೆ ಆಗಾಗಲೇ 15 ವರ್ಷ ಆಗಿರುತ್ತೆ. ಅವಳ ವಯಸ್ಸಿಗೆ ದೊಡ್ಡವ್ರ ಮುಂದೆ ಹಾಗೆ ಆಡಬಾರ್ದು. ಕೆಳಗೆ ಬಗ್ಗಿ ಅವನ ಪಾದಧೂಳಿಯನ್ನು ತಗೋಬಹುದಾಗಿತ್ತು. ಆದರೆ ಅವಳು ಅಣ್ಣ ಅನ್ನೋ ಸಲುಗೆಯಿಂದ ಹೋಗಿ ಅವನಿಗೆ ತೆಕ್ಕೆ ಬೀಳ್ತಾಳೆ. ಕೃಷ್ಣ ಅವಳ ತಲೆಯನ್ನು ತಟ್ಟುತ್ತಾನೆ, ಕಿವಿಯನ್ನು ಹಿಂಡುತ್ತಾನೆ. ಸುಭದ್ರೆ, ನೀನು ಎಷ್ಟು ಬೇಗ ಬೇಗ ಬೆಳೀತಿದೆಯಲ್ಲ ಅಂತಾನೆ. ಅವನ ಧ್ವನಿಯನ್ನು ಕೇಳಿ ಸತ್ಯಾಗೆ ಕೂಡ ಅನಿಸುತ್ತೆ, ಎಷ್ಟು ಅದ್ಭುತವಾದ ಧ್ವನಿ ಒಂದು, ಎಷ್ಟು ಮಧುರವಾಗಿ ಎಷ್ಟು ಅಭಿಮಾನಪೂರ್ಣವಾಗಿ ಮಾತಾಡ್ತಾನಲ್ಲ ಅಂಥೇಳಿ ಅಂದ್ಕೊಳ್ತಾಳೆ. ಆ ಸಮಯಕ್ಕೆ ಕೃಷ್ಣ ಇವಳ ಕಡೆ ನೋಡ್ತಾನೆ, ಇವಳು ಕೂಡ ಅವನ ಕಡೆಗೆ ನೋಡ್ತಾಳೆ.
ಇಬ್ಬರು ಹತ್ರ ಹತ್ರ ನಿಂತಿರ್ತಾರೆ. ಸುಭದ್ರೆ ಮಾಡಿದ ಹಾಗೆ ತಾನು ಅವನ ಕೈಯಲ್ಲಿ ಬೀಳಬೇಕು ಅಂತ ಇವಳಿಗೆ ಅನಿಸುತ್ತೆ. ಅದನ್ನು ತಡ್ಕೊಳ್ಳೋದು ಕೂಡ ಬಹಳ ಕಷ್ಟ ಅನಿಸುತ್ತೆ. ಬಹಳ ಕಾಲ ಅವನ ಕನಸಿನಲ್ಲಿ ಕಾಣೋದೇ ತನಗೆ ಒಂದು ಸಂತೋಷ ಆಗಿರುತ್ತೆ. ಅದು ಯಾರಿಗೂ ತಿಳಿದಿರೋ ಗುಟ್ಟು. ಈಗ ಆತನೇ ಎದುರಿಗೆ ಪ್ರತ್ಯಕ್ಷ ಆಗಿದ್ದಾನೆ. ತನ್ನ ಜೀವನದ ಬೇರಿನವರೆಗೂ ಈಗ ಅಮೂಲಾಗ್ರ ಅನುಭವ ಬದುಕಿಂದು ಅಂಥೇಳಿ ಅವಳಿಗೆ ಅನ್ಸಕ್ಕೆ ಶುರು ಆಗುತ್ತೆ. ತನಗೆ ತಿಳಿದ ಯಾವ ಮನುಷ್ಯನು ಇಷ್ಟೊಂದು ಗಾಢವಾಗಿ ತನ್ನ ಮನಸ್ಸಿಗೆ ಹತ್ತಿರವಾಗಿ ಇರಲಿಲ್ವಲ್ಲ ಅಂತಲೂ ಅನಿಸುತ್ತೆ. ಈ ಯೋಚನೆಯಲ್ಲಿ ಅವಳ ಭಾವನೆ ಹರಿದು ಓಡ್ತಾ ಇರುತ್ತೆ, ನಾಗಾಲೋಟವಾಗಿ ಹೊಡ್ತಾ ಇರುತ್ತೆ. ಆ ಬೃಂದಾವನದ ಗೋಪಿಯರ ಹೃದಯದ ಮಣಿ ರಾಧೆ, ರುಕ್ಮಿಣಿ, ಶೈಬ್ಯೆಯರ ಹೃದಯವಾಸಿ, ಭಾನುಮತಿ ದ್ರೌಪದಿಯರ ಹೃದಯದಲ್ಲೂ ಕೂಡ ಇವನಿದ್ದಾನೆ. ಆದರೆ ಆ ಗಳಿಗೆಯಲ್ಲಿ ಸತ್ಯಭಾಮೆಗೆ ಅನಿಸೋದೇನು ಅಂದರೆ, ತನ್ನ ಹೃದಯದಲ್ಲಿ ಅವನು ವಾಸ ಯಾವ ಗಂಡಸು ಯಾವ ಹೆಂಗಸು ಹೃದಯದಲ್ಲೂ ಎಂದೂ ವಾಸಿಸದೇ ಇರೋ ಹಾಗೆ ಅಂಥೇಳಿ ಇವಳಿಗನ್ಸುತ್ತೆ. ಆ ಗಳಿಗೆನಲ್ಲಿ ಏನೋ ಒಂದು ರೀತಿಯ ರಸಭಾವ ಅವಳಿಗೆ ಒಳಗಿನಿಂದ ಉಕ್ಕಿ ಬರುತ್ತೆ. ಅವನು ದೇವರೇನೆ, ಅವನು ಗೆಲ್ಲಲಾರ್ದ ಯುದ್ಧನೇ ಇಲ್ಲ, ಮುರಿಲಾರ್ದಂತಹ ವೈರಿನೇ ಇಲ್ಲ, ಏನಾದರೂ ಆಗಲಿ ತಾನು ಅವನ ಮಡದಿ ಆಗಲೇಬೇಕು ಅಂತ ಮತ್ತೆ ಮತ್ತೆ ನಿರ್ಧಾರ ಮಾಡಿಕೊಡ್ತಾಳೆ ಸತ್ಯ. ಆಗ ಈ ಪಕ್ಕದಲ್ಲಿದ್ದ ಸಾತ್ಯಕಿ ಕೃಷ್ಣನನ್ನು ಕೇಳ್ತಾನೆ, ಈ ತರುಣಿ ಯಾರು ಗೊತ್ತಾ ಅಂತ ಹೇಳ್ಬಿಟ್ಟು. ಎಲ್ಲ ನೋಡದ ನೆನಪು ಅಂತ ಹೇಳ್ಬಿಟ್ಟು ಅವನು ಮುಗುಳ್ನಗೆ ಬೀರ್ತಾನೆ ಕೃಷ್ಣ. ಅದರ ಸವಿಗೆ ಇವಳು ಮತ್ತೆ ನಾಚ್ಕೊಳ್ತಾಳೆ. ಆದರೆ ಯಾರ ಮಗಳು ಅಂತ ಗೊತ್ತಾಗ್ತಿಲ್ಲ ನನಗೆ, ಆದರೆ ಈಗ ಬಂಗಾರದ ಬಿಂದಿಗೆಯ ತರುಣಿ ಅಂತ ನನಗೆ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಕೃಷ್ಣ ನಗ್ತಾ ಹೇಳ್ತಾನೆ. ಆಗ ಸುಭದ್ರೆ ಮಧ್ಯೆ ಮಾತಾಡ್ತಾಳೆ, ಗೋವಿಂದ ನಿನಗೆ ಗೊತ್ತಿಲ್ವಾ, ಇವಳು ನನ್ನ ಗೆಳತಿ, ಸತ್ರಾಜಿತ್ತನ ಮಗಳು ಸತ್ಯ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಕೃಷ್ಣ ಸಾತ್ಯಕಿ ಕಡೆಗೆ ತಿರುಗಿಬಿಟ್ಟು ಹೇಳ್ತಾನೆ, ಇವಳೇ ಅಲ್ವಾ ನಿನ್ನನ್ನು ಅಪಹರಿಸಿದ್ದು ಅಂತೇಳ್ಬಿಟ್ಟು. ಆಮೇಲೆ ತಮಾಷೆ ಮಾಡೋವನ ಹಾಗೆ ಸತ್ಯಭಾಮೆಯ ಕಡೆ ನೋಡ್ತಾನೆ. ತರುಣಿ, ಎಷ್ಟೋ ಅಪಹರಣಗಳ ಕಥೆಯನ್ನು ಕೇಳಿದ್ದೀನಿ, ವೈದರ್ಭಿಯನ್ನು ಕೂಡ ನಾನೇ ಎತ್ಕೊಂಡು ಬಂದೆ, ಆದರೆ ಸಾತ್ವಿಕಿಯಂತಹ ವೀರನನ್ನು ಕೂಡ ಅಪಹರಿಸಿದ ಮೊಟ್ಟ ಮೊದಲ ಹೆಂಗಸು ಅಂದರೆ ನೀನು ಅಂತ ಹೇಳಿಬಿಟ್ಟು ಆನಂದದಿಂದ ನಗುತ್ತಾನೆ. ಆ ನಗೆ ಒಂದು ಹಾಡಿನ ಹಾಗೆ ಇವಳಿಗೆ ಕೇಳಿಸುತ್ತೆ. ಕಕ್ಕಾಬಿಕ್ಕಿ ಆಗ್ತಾಳೆ, ಒಂದು ಮಾತು ಆಡೋಕ್ಕೂ ಆಗೋದಿಲ್ಲ ಅವಳ ಕೈಲಿ. ಕಣ್ಣನ್ನು ತಗ್ಗಿಸಿ ಒಂದು ಮಿರುಗುವ ನೋಟವನ್ನು ಕೃಷ್ಣನ ಕಡೆಗೆ ಬೀರ್ತಾಳೆ. ಕೃಷ್ಣನಿಂದ ಒಂದು ಬದಲು ಒಂದು ನೋಟವನ್ನು ಕೂಡ ಅವಳು ನಿರೀಕ್ಷೆ ಮಾಡ್ತಾಳೆ, ಆದರೆ ಅವನು ಇವಳ ಕಡೆಗೆ ನೋಡೋದಿಲ್ಲ. ಇನ್ನು ಕೃಷ್ಣ ಸುಭದ್ರ ಕಡೆ ತಿರುಗ್ತಾನೆ. ಸುಭದ್ರ, ಇನ್ನು ನೀನು ಹೋಗು, ನಾನು ಅಮ್ಮನ್ನ ನೋಡ್ಕೊಂಡು ಬರ್ತೀನಿ ಅಂತಾನೆ. ಆಮೇಲೆ ಸತ್ಯಭಾಮೆಯ ಕಡೆಗೂ ನೋಡ್ತಾನೆ. ಸತ್ರಾಜಿತ್ ಕುಮಾರಿ ನಮ್ಮನ್ನು ಸ್ವಾಗತ ಮಾಡೋಕ್ಕೆ ಬಂದಿದ್ದು ಬಹಳ ಸಂತೋಷ ಆಯಿತು, ನಿಮ್ಮ ತಂದೆ ಮತ್ತು ಚಿಕ್ಕಪ್ಪನನ್ನು ನೋಡಿ ಬಹಳ ದಿನ ಆಯಿತು, ಬರ್ತೀನಿ ನಿಮ್ಮ ಮನೆಗೆ, ಬಂದುಬಿಟ್ಟು ನನ್ನ ನಮಸ್ಕಾರವನ್ನು ಅವ್ರಿಗೆ ಹೇಳ್ತೀನಿ ಅಂತ ಹೇಳ್ತಾನೆ. ಆಗ ಸತ್ಯಾಗೆ ತನ್ನ ತಂದೆ ಮತ್ತು ಚಿಕ್ಕಪ್ಪಂದಿರ ನಡತೆಯ ಬಗ್ಗೆ ಬಹಳ ನಾಚಿಕೆ ಅನಿಸುತ್ತೆ. ಕೃಷ್ಣ ಹಿಂತಿರುಗಿ ಬರ್ತಾನೆ ಅಂತ ಗೊತ್ತಿದ್ದರೂ ಕೂಡ 4 ದಿನ ಮೊದಲು ಆ ಯಜ್ಞ ಕಾರ್ಯವನ್ನು ಯಾಕೆ ಪ್ರಾರಂಭಿಸಬೇಕಾಗಿತ್ತು? ಚಿಕ್ಕಪ್ಪನ ಅಥವಾ ಅಣ್ಣ ಭಂಗಕಾರನನ್ನಾದರೂ ಸ್ವಾಗತಕ್ಕೆ ಕಳಿಸಬಹುದಾಗಿತ್ತು, ಯಾಕೆ ಕಳಿಸ್ಲಿಲ್ಲ? ಹೀಗೆ ಒಂದ್ರ ಹಿಂದೆ ಒಂದು ವಿಚಾರಗಳು ಮೂಡ್ತಾ ಇರುತ್ತವೆ ಸತ್ಯಾಗೆ. ಅವಳು ಬಲು ವೇಗದಿಂದ ಉಯ್ಯಾಲೆಯನ್ನು ತೂಕ್ಕೊತಾ ಇರ್ತಾಳೆ. ಕೃಷ್ಣ ಮುಗುಳ್ನಗೆ ಬೀರಿರ್ತಾನಲ್ಲ, ಅದೇ ಕಣ್ಣಿಗೆ ಕಟ್ಟಿದ ಹಾಗೆ ಆಗ್ತಾ ಇರುತ್ತೆ. ಕೈ ಮಾತ್ರ ಯಾಂತ್ರಿಕವಾಗಿ ಊರ್ವಶಿಯನ್ನು ತಟ್ತಾ ಇರುತ್ತೆ. ಆಗ ಇದ್ದಕ್ಕಿದ್ದಂಗೆ ಅವಳ ವಿಚಾರ ಪರಂಪರೆ ಕಡಿಯುತ್ತೆ. ಯಾಕೆ ಅಂದರೆ ಒಬ್ಬ ಸೇವಕಿ ಒಳಗೆ ಬರ್ತಾಳೆ. ಬಂದಿದ್ದನ್ನು ನೋಡಿ ಇವಳು ತೂಗೋದನ್ನು ನಿಲ್ಲಿಸ್ತಾಳೆ. ಬೆಕ್ಕು ಅವಳ ತೊಡೆಯಿಂದ ನೆಲಕ್ಕೆ ಜಿಗಿದು ಬಾಲ ಎತ್ಕೊಂಡು ಆ ಸೇವಕಿಯ ಕಡೆ ನೋಡಿ ಗುರುಗುಟ್ಟಕ್ಕೆ ಶುರು ಮಾಡುತ್ತೆ. ಆಗ ಸೇವಕಿ ಹೇಳ್ತಾಳೆ, ನಿಮ್ಮನ್ನು ಈ ಕೂಡಲೇ ನೋಡಬೇಕು ಅಂತ ಪ್ರಭುಗಳು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ಅಯ್ಯೋ ದೇವರೇ ಅಂತ ಗೊಣಕ್ಕೊಂತಾಳೆ ಸತ್ಯ. ಯಾಕೆಂದರೆ ಉತ್ಸವಕ್ಕೋಸ್ಕರ ಉಟ್ಟಿದ್ದ ಸೀರೆಯನ್ನು ಬದಲಾಯಿಸಿರಲಿಲ್ಲ ಅವಳು, ಹೆಚ್ಚಿನ ಒಡವೆಗಳನ್ನು ಕೂಡ ತೆಗೆದಿಟ್ಟಿರಲಿಲ್ಲ. ಇನ್ನು ಹೀಗೆ ಹೋಯಿತು ಅಂದರೆ ತಾನು ಎಲ್ಲೋ ಹೋಗಿದ್ದೆ ಅಂತ ಹೇಳಿಬಿಟ್ಟು ತಂದೆಗೆ ಸುಲಭವಾಗಿ ಗೊತ್ತಾಗುತ್ತೆ. ಆದರೆ ಈಗ ಆ ವಸ್ತ್ರವನ್ನು ಬದಲಾಯಿಸಿ ಉಡುಗೆ ತೊಡುಗೆಗಳನ್ನೆಲ್ಲ ಬದಲಾಯಿಸಿ ಹೋಗೋಷ್ಟರಲ್ಲಿ ತಡ ಆದರೆ ತಂದೆ ಬೈತಾರೆ. ಏನು ಮಾಡಬೇಕು ಅಂತ ತೋಚದೆ ತಕ್ಷಣ ಅವಳು ಹೇಗಿದ್ದವಳು ಹಾಗೇ ತನ್ನ ತಂದೆಯನ್ನು ಕಾಣಲಿಕ್ಕೆ ಅಂತ ಹೇಳಿಬಿಟ್ಟು ಹೊರಡ್ತಾಳೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.